ಅದು ರಾಜಕಾರಣಕ್ಕೆ ಲಾಭ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತು.
ಅಲ್ಲ, ಅದೇ ರೀತಿ ಬಿಜೆಪಿನೂ ಲಾಭ ಎಲೆಕ್ಷನ್
ಅಲ್ಲ.
ಇಲ್ಲ ಇಲ್ಲ, ನಾವು ಮಾಡಲಿಲ್ಲ, ಎಲ್ಲಿ ಮಾಡಿದ್ದೀವಿ?
ದೃಷ್ಟಿಯಲ್ಲಿ ಬಿಜೆಪಿನೂ ಅವತ್ತು 21ರಿಂದ 27ರವರೆಗೆ ಬಿಜೆಪಿನೂ ಧ್ವನಿ ಎತ್ತಲಿಲ್ಲ.
ಪೂರ್ತಿ ರಾಜಕಾರಣಕ್ಕೆ ಬಳಸ್ಕೊಂಡಿದ್ದೆ ಹೊರತು ಯಾರೋ ಸಂತ್ರಸ್ತರಿಗೆ ಒಳ್ಳೇದಾಗಬೇಕು, ಅವರಿಗೆ ಇದಾಗಬೇಕು ಅಂತ ಎಲ್ಲೂ ನೋಡ್ಲಿಲ್ಲಲ್ಲ.
ಅಲ್ಲ, ನಿಮ್ಮ ಧೋರಣೆನೂ ಅದೇ ಇದೆಯಲ್ಲ ಸರ್,
ನಿಮ್ ಧ್ವನಿನೂ ಇರಲಿಲ್ಲ ಅವತ್ತು.
ಹಾಗೇನಾದ್ರು
ಎಲೆಕ್ಷನ್ ಟೀಮ್ನಲ್ಲಿ
ಏನ್ ಡಿಫರೆನ್ಸ್ ಇಲ್ಲ ನಿಮ್ಮ
ಮಾಡೋದಾದ್ರೆ ಇಮಿಡಿಯೇಟ್ ಅರೆಸ್ಟ್
ಬಿಜೆಪಿ
ಕಾಂಗ್ರೆಸ್ ಧೋರಣೆ ಮತ್ತೆ ಏನೇನು?
ಮಾಡಬೇಕಾಗಿತ್ತು.
ಯಾವ ವ್ಯತ್ಯಾಸವೂ ಇಲ್ಲ ಕಾಂಗ್ರೆಸ್ ಬಿಜೆಪಿಯಲ್ಲಿ.
ಸರ್, ನೀವು ಗೃಹ ಸಚಿವರಾದಾಗ ಆಗಿದ್ದಾಗ ಶಿವಮೊಗ್ಗದಲ್ಲಿ ಇಡೀ ಇತಿಹಾಸದಲ್ಲೇ ಅತಿ ಹೆಚ್ಚು ಕೋಮು ಗಲಭೆಗಳು ನಡೆದ್ವು, ಅತಿ ಹೆಚ್ಚು ಕರ್ಫ್ಯೂವನ್ನು ವಿಧಿಸಿದ್ರು.
ಅಲ್ಲ, ಪ್ರಜ್ವಲ್ ರೇವಣ್ಣನ.
ಶಿವಮೊಗ್ಗದಲ್ಲಿ ಸಂಜೆ 6 ಗಂಟೆ ಮೇಲೆ ವ್ಯಾಪಾರ ವಹಿವಾಟು ನಡೀತಿರ್ಲಿಲ್ಲ, ಆ ಪರಿಸ್ಥಿತಿ ಇತ್ತು. ಕಾನೂನು ಸುವ್ಯವಸ್ಥೆ ಈಗ ಹದಗೆಟ್ಟಿದೆ ಅಂತ ಹೇಳ್ತೀರಾ? ನಿಮ್ಮ ಅವಧಿನಲ್ಲೇ ಆ ಪರಿಸ್ಥಿತಿ ಶಿವಮೊಗ್ಗ ನಗರದಲ್ಲೇ ಇತ್ತು,
ನೋಡಿ, ನಮ್ಮ ಅವಧಿಯಲ್ಲಿ ಆ್ಯಕ್ಷನ್ನು ಹೆಂಗಾಯ್ತು, ಆ್ಯಕ್ಷನ್ ಹೆಂಗಾಯ್ತು ಹೇಳಿ?
ಆಕ್ಷನ್ ಆಗಲಿಲ್ಲ.
ಯಾರಿಗೂ ಬಿಡಲಿಲ್ಲ.
ಏನು ಅಂದರೆ ಅಲ್ಲ
ಅಲ್ಲ ನೋಡಿ, ಇಲ್ಲಿ ನಾನು ಹೇಳಿದ್ದು ಮೊನ್ನೆ ದಿನ ತಲ್ವಾರ್ ಬೀಸಿದ್ದು ಒಂದು ದಿವಸದ ಮೊದಲು. ಅವತ್ತು ಆ್ಯಕ್ಷನ್ ತೊಗೊಂಡಿದ್ರೆ 3 ಜನ ಮರ್ಡರ್ ತಪ್ತಿತ್ತು. ಯಾವ ಕೋಮ್ನವ್ರು ಸತ್ತಿದ್ದಾರೆ, ಯಾವ ಧರ್ಮದವರು ಇದಾಗಿದ್ದಾರೆ ಅಂತೇಳಿ ಅಲ್ಲ, ಇಲ್ಲಿ ಒಟ್ಟಾರೆ ನಡಿಬಾರ್ದು. ಮತ್ತು ಶಿವಮೊಗ್ಗ ಒಂದು ಕಾಲದಲ್ಲಿ ನಮ್ಮ ಈ ರೌಡಿಗಳ ಬ್ರೀಡಿಂಗ್ ಸೆಂಟರ್ ಆಗಿತ್ತು. ಇಡೀ ರಾಜ್ಯದ ರೌಡಿಗಳು ಶಿವಮೊಗ್ಗದಲ್ಲೇ ಹುಡ್ತಾ ಇದ್ರು ಭಾಳ ಹಿಂದೆ. ಅದಾಗಬಾರ್ದು ಅನ್ನುವಂಥದ್ದನ್ನ ನಾವು ಮೊದಲಿಂದನೂ ಕೂಡ ಯೋಚನೆ ಮಾಡಿ ನಮ್ಮ ಕಾಲದಲ್ಲಿ ಬಿಗಿಯಾದಂಥ ಕ್ರಮ ತೊಗೊಂಡ್ವಿ. ತಕ್ಷಣ ಬಂಧನ ಮಾಡಿದ್ವಿ, ಅವ್ರ ಮೇಲೆ ಏನೇನು ಮಾಡ್ಬೋದು ಎಲ್ಲವೂ ಕೂಡ ಮಾಡಿದ್ದೀವಿ.
ಅಲ್ಲ ನೀವು
ಅದರಲ್ಲೇನು
ಸರ್ ಈಗ
ಆರಂಭದಲ್ಲಿ ಬಿಗಿಯಾದ ಕ್ರಮ ತಗೊಳ್ಳೋದಾಗಿದ್ರೆ ಶಿವಮೊಗ್ಗದಲ್ಲಿ ಅಷ್ಟು ಕರ್ಫ್ಯೂ ವಿಧಿಸಿದಂಥ ಅವಕಾಶನೇ ಬರ್ತಿರ್ಲಿಲ್ಲ, ಕೋಮು ಗಲಭೆಗಳಿಗೆ ಸಂಭವಿಸಿದಂಥ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ.
ಆರಂಭದಿಂದ ತೊಗೊಂಡಿದ್ದೀವಲ್ಲ.
ಸರ್ ಈಗ ತೀರ್ಥಹಳ್ಳಿ ಕೂಡ
ನಮ್ಮ ಕಾಲದಲ್ಲೇ ಎಲ್ಲವೂ ಬಂದು ಹೋಯ್ತು, ಹಿಜಾಬಿಂದ ಹಿಡಿದು ಪ್ರತಿಯೊಂದು ಬಂತು. ಹೆಂಗೆ ಕಂಟ್ರೋಲ್ ಮಾಡಿದ್ವಿ ಹೇಳಿ? ಬೀದಿ ಮೇಲೆ ಬಿಡಲಿಲ್ಲ ಯಾವುದನ್ನು.
ಅಲ್ಲ ಅಲ್ಲ ಸರ್, ನೀವು ಶಿವಮೊಗ್ಗ ರೌಡಿಗಳ ಬ್ರೀಡ್ ಆಗ್ತಿತ್ತಂದ್ರಲ್ಲ, ಈಗ ತೀರ್ಥಹಳ್ಳಿ ಭಯೋತ್ಪಾದಕರ ಅಡಗುತಾಣ ಅಥವಾ ಸೃಷ್ಟಿ ಆಗ್ತಿದೆ, ಅದಕ್ಕೆ ನೀವು ಅಲ್ಲಿ ಶಾಸಕರಾಗಿ ಅದೇ ನಿಮ್ಮ ಅವಧಿಯಿಂದಾನೆ, ಯಾಕಂದ್ರೆ ಲಾಸ್ಟ್ ಹಲವಾರು ವರ್ಷಗಳು ನೀವೇ ಇದ್ದವರು ಶಾಸಕರಾಗಿ.
ತೀರ್ಥಹಳ್ಳಿದು ಇವತ್ತಲ್ಲ ನೋಡಿ, 5-6 ವರ್ಷದ ಹಿಂದಿಂದದು. ಹಿಂದಿಂದ 2 ಜನ ಸಿಕ್ಕೇ ಇರಲಿಲ್ಲ. ಮಂಗಳೂರಿನಲ್ಲಿ ಸಿಕ್ಕದವನ್ನ ಬದುಕಿಸಿದ್ದು, ಲಕ್ಷಗಟ್ಟಲೆ ಹಣ ಸರ್ಕಾರದ ಕಡೆಯಿಂದ ಖರ್ಚು ಮಾಡಿ ಬದುಕಿಸಿದ್ದು. ಯಾಕಂದರೆ ಇವೆಲ್ಲ ಹೊರಗೆ ಬರಬೇಕು ಅಂತ ಹೇಳಿ ಈಗ ಬಂತು. ನಾವು ಅದು ಮಾಡಿದ್ರಿಂದ ಈಗ ನೋಡಿ, ನಿನ್ನೆ ಮೊನ್ನೆನೂ ಕೂಡ ಅರೆಸ್ಟ್ ಮಾಡಿದ್ದಾರೆ. ಅದು NIA ಕೊಟ್ಟಿದ್ರಿಂದ ಆಗ್ತಾ ಇದೆ.
ಅಲ್ಲ, ನೀವಿದ್ದಾಗಿ ಸಹ
ಇವತ್ತೇನಾದ್ರು ರಾಜ್ಯ ಸರ್ಕಾರದ ಕೈಯಲ್ಲಿ ಇದ್ದಿದ್ರೆ ಬಿ ರಿಪೋರ್ಟ್ ಆಗ್ತಿದ್ರು.
ನೀವು ಶಾಸಕರಾಗಿದ್ದು ಸಹ ಅಂತ ಕ್ರಿಮಿನಲ್ ಆಕ್ಟಿವಿಟೀಸ್ಗೆಲ್ಲ ಅವಕಾಶ ಕೊಡೋದು ಹೇಗೆ ಸಾಧ್ಯ?
ಅಲ್ಲಿ ಹೇಗೆ ನಿಮ್ಮ ನೆರಳಲ್ಲಿ ನಡೀತಾ ನಿಮ್ಮ ಕ್ಷೇತ್ರದಲ್ಲಿ
ಮತ್ತೆ ತೀರ್ಥಹಳ್ಳಿಲಿ ಏನೂ ನಡೀಲೇ ಇಲ್ಲ. ತೀರ್ಥಹಳ್ಳಿಯವರು ಬೇರೆ ಕಡೆಯವರು,
ಅದೇ ಅಂದ್ರೆ ಅಂಥ ಕ್ರಿಮಿನಲ್ಗಳು ನಿಮ್ಮಲ್ಲಿ ಹೆಂಗ್ ಉಳ್ಕೊಳಕ್ ಸಾಧ್ಯ ಆಯ್ತು ಅಂತ ನಿಮ್ಮ ಒಂದು
ಬ್ರೀಡ್ ಆಗ್ತಾ ಇದ್ರಲ್ಲಿ.
ಅಲ್ಲೇ ಬ್ರೀಡ್ ಆಗ್ತಿದಾವಲ್ಲ ಸರ್.
ಅವರು ಹೊರಗಡೆಯವರ
ಅಲ್ಲಲ್ಲ, ಹೊರಗಡೆ ಮಾಡಿದ್ ಸರಿ, ಬ್ರೀಡ್ ಅಲ್ಲಿಂದನೇ ಆಗ್ತಿದೆಯಲ್ಲ.
ತರಬೇತಿ.
ಅಲ್ಲ, ಕ್ರೈಮನ್ನ ಯಾವುದೇ ಜಾತಿ ಧರ್ಮದ ಆ್ಯಂಗಲ್ ನೋಡ್ಬಾರ್ದು. Crime is the crime. ಆದರೆ ಧರ್ಮದ ಆಧಾರದಲ್ಲಿ BJP ಅದನ್ನು ಯಾಕೆ ಅದನ್ನು ತಗೊಂಡು ಹಿಂದೂ ಯುವಕನಿಂದ ಹಿಂದೂ ಯುವತಿ ಮೇಲೆ ಅತ್ಯಾಚಾರ ಆದರೆ ನಿಮ್ಮ ಧ್ವನಿ ಇರಲ್ಲ.
ಇಲ್ಲ ಇಲ್ಲ,
ಅಲ್ಲಿ ಮುಸ್ಲಿಂ ಅಂತ ಒಂದು ಪ್ಯಾಟರ್ನ್ ಬಂದು ಕುತ್ಕೊಂಡ್ರೆ ಮಾತ್ರ ನಿಮ್ದು ಹೋರಾಟಕ್ಕೆ ಒಂದು ರೂಪುರೇಷೆ ಬರುತ್ತೆ.
ನೋಡಿ,
ಯಾಕೆ ಇದನ್ನು ಪೊಲಿಟಿಕಲ್ ಗೇನ್ ಮಾಡ್ಕೋಬೇಕು ಅನ್ನೋದು BJP ಉದ್ದೇಶನ?
ನಿಮ್ಮದು ತಪ್ಪು ಅಭಿಪ್ರಾಯ. ಅಂಜಲಿ ಬಗ್ಗೆನೂ ನಾನು ಹೇಳಿದ್ದೀನಿ. ನಾನು ಧರ್ಮದ ಆಧಾರದ ಮೇಲೆ ಹೇಳಿಲ್ಲ, ಎಲ್ಲಿ ಹೇಳಿದ್ದೆ?
ಸರ್ ಸರ್ ಎಲ್ಲರ ಬಗ್ಗೆ ಹೇಳ್ತಿದ್ದೀರಿ, ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತಾಡ್ತಾ ಇಲ್ಲ ನೀವು.
ಅಲ್ಲ, ಎಲ್ಲದೂ ಹಂಗೆ ಇದೆಯಲ್ಲ ಸರ್. ಈಗ ನಾವೇ ಹತ್ರದಿಂದ ನೋಡಿದೀವಲ್ಲ, 20 ವರ್ಷದ ಜರ್ನಲಿಸಮ್ ಅನ್ನು ನಾವು ಅದನ್ನೇ ನೋಡ್ಕೊಂಡ್ ಬಂದಿರೋದು.
ಅಲ್ಲ, ನೇಹ ಮನೆಗೆ ಯಾರ್ಯಾರ ನಾಯಕರು ಹೋದ್ರು, ಆದ್ರೆ ಬೇರೆಯವ್ರ ಮನೆಗೆ ಯಾವ ನಾಯಕರುಗಳು ಹೋಗ್ಲಿಲ್ಲ.
ಖಂಡಿತ ಸರ್,
ರಾಷ್ಟ್ರ ಮಟ್ಟದ ನಾಯಕರೆಲ್ಲ ನೇಹ ಮನೆಗೆ ಹೋದ್ರು. ಆದ್ರೆ ಉಳಿದ ಎರಡು ಪ್ರಕರಣದಲ್ಲಿ ಎಷ್ಟು ಜನ BJP ನಾಯಕರು ಅವ್ರ ಮನೆಗೆ ಸಾಂತ್ವನ ಹೇಳಿದ್ರು? ಯಾರು ಹೋಗ್ಲಿಲ್ಲ.
ಹೋಗಿದಾರಲ್ಲ. ಇನ್ನೊಂದು ಮನೆಗೂ, ಅಂಜಲಿ ಅವ್ರ ಮನೆಗೂ ಹೋಗಿದ್ದಾರೆ.
ಅಲ್ಲ, ಎಲ್ಲೋ ಒಬ್ರಿಬ್ರು ಹೋದ್ರು, ಆದ್ರೆ ರಾಷ್ಟ್ರದ ನಾಯಕರು ಏನ್
ಒಬ್ರಿಬ್ರು ಹೋದ್ರು ಅಷ್ಟೇ.
ಹೋಗಿದ್ದಾರೆ.
ಸಾರಾ ಸಂಕಟ ಹೋದ್ರು ಅಲ್ಲಿ, ಇಲ್ಲಾರು ಹೋಗ್ಲಿಲ್ಲ.
ನಿಮ್ಮ ಮೀಡಿಯಾದಲ್ಲೇ ಬಂದಿದೆ ಸರ್, ಹೋಗಿದ್ದಾರೆ,
ಇರ್ಲಿ.
ಜೋಶಿ ಅವರು ಅಲ್ಲಿ MP ಇದ್ದಾರೆ, ಹೋಗಿದ್ದಾರೆ ಸರ್.
ಹಾ,
ಅದು ಹೊರತಾಗಿ ರಾಜ್ಯದಲ್ಲಿ ಯಾರು ಹೋಗಿದ್ರು ಸರ್?
ಕೊಡಗಲ್ಲಿ ಎಷ್ಟು ಜನ ಹೋದ್ರು?
ಕೊಡಗಲ್ಲಿ ಯಾರು ಹೋದ್ರು ಸರ್ ನಿಮ್ಮಲ್ಲಿ? ಕೊಡಗಲ್ಲಿ ಅವ್ರು ಇವ್ರು ಸಾಂತ್ವನ ಹೇಳೋಕ್ಕೂ ಯಾರು ಹೋಗ್ಲಿಲ್ಲ.
ಕೊಡಗಲ್ಲಿ ಹೋದ್ರಿ?
ನಿಮ್ ಶಕ್ತಿ ಕೇಂದ್ರ ಅದು.
ಹೋಗ್ತಾರೆ.
ಆ ಹುಡುಗಿ ಕೊಲೆ ಮಾಡಿದ್ರು ಬೃಂದಾವನ.
ಸೊ
ಎಲ್ಲರಿಗೂ ಧನ್ಯವಾದ ಸರ್.
thank you.